Hi, welcome back to my channel. ನನ್ನ ಚಾನಲಲ್ಲಿ ಬ್ಯೂಟಿ ಪ್ರಾಡಕ್ಟ್ಗಳು ಕೂಡ ಸಾಕಷ್ಟು ಪ್ರಾಡಕ್ಟ್ಗಳನ್ನ ರಿವ್ಯೂ ಮಾಡ್ತಾ ಇರ್ತೀನಿ, because ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಇಂಟೆನ್ಷನ್ನಿಂದ. ಸೊ ಯಾವುದೇ ಪ್ರಾಡಕ್ಟನ್ನ ನಾನು ಟ್ರೈ ಮಾಡಿ ಅದು ನನಗೆ ಸೂಟ್ ಆಗುತ್ತೆ, ಇಷ್ಟ ಆಗುತ್ತೆ, ಅಡ್ಜಸ್ಟ್ ಆಗುತ್ತೆ ಅನ್ನೋ ಇದ್ಮೇಲೆ ಇದು ಇಂಥ ಸ್ಕಿನ್ ಟೈಪ್ ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ ಅನ್ನೋದು ತಿಳ್ಕೊಂಡಿದ್ದ ನಂತರನೇ ನಾನು ನಿಮಗೆ ರಿವ್ಯೂ ಮಾಡ್ತೀನಿ. ಸೊ ಆ ಒಂದು ಹೊಸ ಪ್ರಾಡಕ್ಟನ್ನು ನಿಮಗೆ ಇಂಟ್ರಡ್ಯೂಸ್ ಮಾಡಿದಾಗ ನಿಮಗೆ ಆ ಪ್ರಾಡಕ್ಟ್ ಏನಾದ್ರೂ ತಗೋಬೇಕು ಅಂದ್ಕೊಂಡು ನೀವು ತೊಗೊಂಡ್ರಿ ಅಂತ ಅಂದರೆ ಡೈರೆಕ್ಟಾಗಿ ನಿಮ್ಮ ಫೇಸ್ಗೆ ಅಪ್ಲೈ ಮಾಡಬೇಕಾ? No, that is wrong. Because ಈಗ ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಿದೆ ಅಂತಂದರೆ ನಾನು ಹೇಳಿರೋ ಪ್ರಾಡಕ್ಟು ನಿಮಗೂ ಅಡ್ಜಸ್ಟ್ ಆಗಬೇಕಂತ ಏನಿಲ್ಲ. ಸೊ ಹಾಗಾದರೆ ಏನು ಮಾಡಬೇಕು? ಪ್ಯಾಚ್ ಟೆಸ್ಟನ್ನು ಮಾಡ್ಕೊಳ್ಬೇಕು. ಕಂಪ್ಲೀಟ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ವಿಡಿಯೋ ಖಂಡಿತವಾಗ್ಲೂ ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ ನಾವು ಸರಿಯಾದ ಇನ್ಫಾರ್ಮೇಷನ್ನ, ಬೇಸಿಕ್ ಇನ್ಫಾರ್ಮೇಷನ್ನ ನಮಗೆ ತಗೊಳ್ಳಿಲ್ಲ ಅಂತ ಅಂದರೆ ನಮ್ಮ ಸ್ಕಿನ್ ಇಶ್ಯೂಸ್ ಏನಿರುತ್ತೆ ಅದಕ್ಕೆ ನಾವೇ ಕಾರಣ ಆಗಿರ್ತೀವಿ. ಹಾಗಾಗಿ ಮೊದಲನೇದಾಗಿ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂತ ಅಂದರೆ, ಒಂದು ಹೊಸ ಪ್ರಾಡಕ್ಟ್ ಅಂತ ತಗೊಂಡಾಗ ಅದನ್ನು ಪ್ಯಾಚ್ ಟೆಸ್ಟನ್ನು ಮಾಡ್ಕೊಳ್ಬೇಕು. ತುಂಬ ಸತಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ. ತುಂಬ ಜನಕ್ಕೆ ಪ್ಯಾಚ್ ಟೆಸ್ಟ್ ಅಂತ ಅಂದರೆ ಏನು, ಅದನ್ನು ಹೇಗೆ ಮಾಡಬೇಕು ಅಂತ ಅನ್ನೋ ಒಂದು ಐಡಿಯಾ ಇರೋದಿಲ್ಲ. ಸೊ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಇಷ್ಟ ಆಗುತ್ತೆ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ಪ್ಯಾಚ್ ಟೆಸ್ಟ್ ಹೇಗೆ ಮಾಡ್ಕೊಳ್ಳೋದು, ಮತ್ತು ಪ್ಯಾಚ್ ಟೆಸ್ಟ್ ಅಂತ ಅಂದರೆ ಏನು ಅಂತ ಕೇಳ್ತಾ ಇದ್ರಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ನಾನು ನಿಮ್ಮ ಕಡೆ ಕೇಳ್ಕೊಳ್ಳೋದು ಇಷ್ಟೇ, ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ ಆ್ಯಂಡ್ ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಮೊದಲನೇದಾಗಿ ಈಗ ನಾನು ತುಂಬ ಪ್ರಾಡಕ್ಟನ್ನು ತೋರಿಸಿದ್ದೀನಿ. ಅದರಲ್ಲಿ ಸನ್ಸ್ಕ್ರೀನ್ ಇರ್ಬೋದು ಅಥವಾ ಫೇಸ್ ಸಿರಮ್ ಇರ್ಬೋದು. ಇದೆಲ್ಲವನ್ನು ಸಹ ಫಸ್ಟು ನನಗೆ ಎಷ್ಟೇ ಪ್ರಾಡಕ್ಟನ್ನು ಟ್ರೈ ಮಾಡ್ತಾ ಇದ್ರು ನೀವು ಅನ್ಕೋಬೋದು. ನನಗೆ ಲಾಸ್ಟ್ ಟೈಮು ಕೂಡ ಯಾರೋ ಒಬ್ಬರೋ ಇಬ್ಬರು ಕೇಳಿದ್ರು, ಮ್ಯಾಮ್ ಇಷ್ಟು ಪ್ರಾಡಕ್ಟನ್ನು ನೀವು ಟ್ರೈ ಮಾಡ್ತಾ ಇರ್ತೀರಾ, ನಿಮ್ಮ ಸ್ಕಿನ್ ಏನೂ ಹಾಳಾಗಲ್ವಾ, ನಿಮ್ಮ ಸ್ಕಿನ್ ಏನೂ ಆಗಿಲ್ವಾ ಅಂತ. ಫಸ್ಟ್ ಆಫ್ ಆಲ್ ನಾನು ಯಾವಾಗ್ಲೂ ಸೆಲೆಕ್ಟ್ ಮಾಡ್ಕೊಳ್ಳೋದು ಪ್ರಾಡಕ್ಟು ಸ್ಕಿನ್ ಫ್ರೆಂಡ್ಲಿ ಇರುವಂತಹ ಪ್ರಾಡಕ್ಟ್ಗಳು, ಕೆಮಿಕಲ್ ಫ್ರೀ, ಕ್ರೂಲಿಟಿ ಫ್ರೀ ಇರುವಂತಹ ಪ್ರಾಡಕ್ಟನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಬ್ಯೂಟಿ ಪ್ರಾಡಕ್ಟ್ ಅಂತ ಬಂದರೆ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ ಅಂತ ಬಂದರೆ. ಸೊ ಅದರಲ್ಲಿ ಡೈರೆಕ್ಟಾಗಿ ನಾನು ಯಾವುದೇ ಒಂದು ಸ್ಕಿನ್ ಫ್ರೆಂಡ್ಲಿಯಾಗಿ ಇರುವಂತಹ ಪ್ರಾಡಕ್ಟನ್ನು ಬೈ ಮಾಡಿದ್ರೂ ಕೂಡ ಅದನ್ನು ಡೈರೆಕ್ಟಾಗಿ ನಾನು ಫೇಸ್ಗೆ ಅಪ್ಲೈ ಮಾಡೋದಿಲ್ಲ. ಸೊ ಏನು ಮಾಡ್ತೀನಿ ಅಂತ ಅಂದರೆ, ಒಂದು 2ರಿಂದ 3 ದಿನ ಪ್ಯಾಚ್ ಟೆಸ್ಟ್ ಮಾಡ್ತೀನಿ. ಪ್ಯಾಚ್ ಟೆಸ್ಟ್ ಅಂತ ಅಂದರೆ ಏನು, ಹೇಗೆ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಇವಾಗ ನಾನು ಈ ಸತಿ ತರಿಸಿರೋದು ಮಾಯಿಶ್ಚರೈಸರು ಡಾಟ್ ಆ್ಯಂಡ್ ಕೀ. ಸೊ ಇದನ್ನು ನಾನು ಈಗ ಆಲ್ರೆಡಿ ನಾನು ಸೆಟಫಿಲ್ ನನಗೆ ಅಡ್ಜಸ್ಟ್ ಆಗಿದೆ. ಸುಮಾರು 2-3 ವರ್ಷದಿಂದ ನಾನು ಸೆಟಫಿಲ್ ಯೂಸ್ ಮಾಡ್ತಾ ಇದ್ದೀನಿ ಮಾಯಿಶ್ಚರೈಸರ್. ಇದನ್ನ ಏನಕ್ಕೆ ತರಿಸ್ದೆ ಅಂತಂದರೆ, ಡಾಟ್ ಆ್ಯಂಡ್ ಕೀ ಅವರ ಪ್ರಾಡಕ್ಟು ನನಗೆ ಸ್ಕಿನ್ ಫ್ರೆಂಡ್ಲಿ ಅಂತ ಅನ್ನಿಸ್ತು. ಮಾಯಿಶ್ಚರೈಸರು ಟ್ರೈ ಮಾಡೋಣ. ಆ್ಯಂಡ್ ಯಾರಿಗಾದ್ರೂ ಡಾಟ್ ಆ್ಯಂಡ್ ಕೀನಲ್ಲೇ ಪ್ರಾಡಕ್ಟನ್ನು ಮಾಯಿಶ್ಚರೈಸರ್ನ ಟ್ರೈ ಮಾಡಬೇಕು ಅನ್ನೋರಿಗೆ ಸರ್ಚ್ ಮಾಡ್ತಾ ಇದ್ರೆ ಅವ್ರಿಗೆ ಹೆಲ್ಪ್ ಆಗಬಹುದು ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಸೊ that ಈ ಒಂದು ಪ್ರಾಡಕ್ಟನ್ನು ನಾನು ಏನು ಮಾಡ್ತೀನಪ್ಪ ಅಂತ ಅಂದರೆ, ಬಂದಿದ್ದ ತಕ್ಷಣ ನಾನು ಫೇಸ್ಗೆ ಡೈರೆಕ್ಟಾಗಿ ಅಪ್ಲೈ ಮಾಡಲ್ಲ. That is wrong. ಡೈರೆಕ್ಟಾಗಿ ಅಪ್ಲೈ ಮಾಡಲ್ಲ. ಈಗ ನಿಮಗೆ ಈ ಒಂದು ಪೋರ್ಷನ್ ಇರುತ್ತೆ, ಇದು ನಮಗೆ ತುಂಬ ಸೆನ್ಸಿಟಿವ್ ಅಂತ ಅನಿಸುತ್ತೆ. ಅಂದರೆ ಲೈಕ್ ನಮ್ಮ ಸ್ಕಿನ್ ಇರುತ್ತಲ್ವಾ, ಅದೇ ರೀತಿನಲ್ಲಿ. ಸೊ ಹಾಗಾಗಿ ಏನು ಮಾಡಿ ಅಂತ ಅಂದರೆ, ಫಸ್ಟು ಈ ಥರ ಆಲ್ಮೋಸ್ಟ್ ನೀವು ಇಲ್ಲೂ ಬೇಕಾದರೆ ಏನು ಟ್ರೈ ಮಾಡ್ಬೋದು. ಈ ರೀತಿನಲ್ಲಿ ಅಪ್ಲೈ ಮಾಡಿಬಿಟ್ಟು ನೀವು ಇದನ್ನು 24 ಅವರ್ಸ್ ಬಿಟ್ಬಿಡಿ. ಕೆಲವು ಪ್ರಾಡಕ್ಟು ನಿಮಗೆ ಅಪ್ಲೈ ಮಾಡಿದ 5 ಮಿನಿಟ್ಸಿಂದ ಹಿಡಿದು 24 ಅವರ್ಸ್ ಒಳಗಡೆ ಏನಾದ್ರೂ ಪ್ರಾಬ್ಲಮ್ ಅಥವಾ ಇಚಿನೆಸ್ ಇರ್ಬೋದು, ಅಥವಾ ಚಿಕ್ಕ ಚಿಕ್ಕ ನಾರ್ಮಲ್ ಇಚಿನೆಸ್ ಆಗೋ ಥರ ಇರ್ಬೋದು, ಅಥವಾ ರ್ಯಾಷಸ್ಸು, ಅಥವಾ ತುಂಬ ರೆಡ್ ರೆಡ್ ಅಂತ ರೆಡ್ಡಿಶು ಅನ್ನೋ ಥರ ಈ ಥರ ಏನಾದ್ರೂ ಆಗುತ್ತೆ ಅಂತ ಅನ್ನೋಂಗಿತ್ತು ಅಂತ ಅಂದಾಗ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗತ್ತೆ. ನಿಮಗೆ ಅದು ಪ್ರಾಡಕ್ಟು ಅಡ್ಜಸ್ಟ್ ಆಗ್ತಾ ಇಲ್ಲ, ನಿಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ. ಸೊ ನಿಮ್ಗೆ ಆ ಥರ ಏನು ಫೀಲ್ ಆಗಲಿಲ್ಲ, ಚೆನ್ನಾಗಿದೆ, ಲೈಟಾಗಿ ಇದೆ, ಪ್ರಾಡಕ್ಟು ಅಡ್ಜಸ್ಟ್ ಆಗಿದೆ ಅನ್ನಿಸ್ತು ಅಂತಂದರೆ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಮತ್ತು ಇನ್ನೂ ಒಂದು ಏನಪ್ಪ ಅಂತಂದರೆ, ನಿಮ್ಮ ಮುಖದಲ್ಲಿ ಆಲ್ರೆಡಿ ಏನಾದ್ರೂ ಗುಳ್ಳೆಗಳೇನಾದ್ರೂ ಇದೆ, ಪಿಂಪಲ್ಸ್ ಏನಾದರೂ ಇದೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ಈ ಸೈಡಲ್ಲಿ ನೀವು ಏನಾದರೂ ಇರಲಿ ಅಥವಾ ಇಲ್ಲದೆ ಹೋಗಲಿ, ಡೈರೆಕ್ಟಾಗಿ ಫೇಸ್ಗೆ ಹಾಕಬೇಡಿ. ಈ ಒಂದು ಪೋರ್ಷನ್ ಏನಿರುತ್ತೆ ಅಲ್ವಾ, ಈ ಪೋರ್ಷನಲ್ಲಿ ಜಸ್ಟ್ ಒಂದು ಸಣ್ಣ ಪ್ರಮಾಣದಲ್ಲಿ ಈ ಥರ ಸಣ್ಣ ಪ್ರಮಾಣದಲ್ಲಿ ಈ ರೀತಿನಲ್ಲಿ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಸ್ಕಿನ್ನಲ್ಲೇ ಏನು ಟ್ರೈ ಮಾಡಿದ್ದೀರಾ, ಸೊ ಇದು ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ಅನ್ನೋದು ನಿಮಗೆ ಗೊತ್ತಾಗ್ಬಿಡತ್ತೆ. ರಾತ್ರಿ ಮಲಗುವಾಗ ಬೇಕಾದರೆ ಅಪ್ಲೈ ಮಾಡಿ, ನೆಕ್ಸ್ಟ್ ಮಾರ್ನಿಂಗ್ ನಿಮಗೆ ನೋಡಿ ಅಲ್ಲೇನಾದ್ರೂ ರ್ಯಾಷಸ್ಸು ಅಥವಾ ಕೆಂಪಕ್ಕೆ ಅಥವಾ ಗುಳ್ಳೆಗಳ ಥರ ಅಥವಾ ತುಂಬ ನವೆ ಬರ್ತಾ ಇದೆ, ಕಡಿತ ಬರ್ತಾ ಇದೆ ಅಂತ ಅಂದರೆ ಸೊ ನೀವು ಅದನ್ನು ಸ್ಕಿಪ್ ಮಾಡಬೇಕಾಗುತ್ತೆ. ಅಥವಾ ಇನ್ನೂ ಅಂತಂದರೆ ಈ ಒಂದು ಪೋರ್ಷನ್ನಲ್ಲಿನೂ ಕೂಡ ನೀವು ಏನು ಚೆಕ್ ಮಾಡ್ಕೊಳ್ಬಹುದು. ಸೊ ನನ್ನ ಪ್ರಕಾರ ಇಲ್ಲಿ ನಿಮಗೆ ಇಲ್ಲಿ ಅಪ್ಲೈ ಮಾಡಿದ್ರೇ ಆಲ್ಮೋಸ್ಟ್ ಗೊತ್ತಾಗುತ್ತೆ. Then ಇನ್ನೂ ಬೆಟರ್ ಅಂತಂದರೆ ನಿಮ್ಮ ಸ್ಕಿನ್ನಿನ ಈ ಒಂದು ಪೋರ್ಷನ್ ಏನಿರುತ್ತೆ ಈ ಕಡೆ ನೀವು ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಒಂದ್ 2-3 ಸತಿ ಟ್ರೈ ಮಾಡಿ. ಅಂದರೆ ನಿಮ್ಗೆ ಫಸ್ಟ್ ಡೇ ಏನೂ ಆ ಥರ ಫೀಲ್ ಅನಿಸ್ಲಿಲ್ಲ, ಅಡ್ಜಸ್ಟ್ ಆಗುತ್ತೆ ಅನ್ನೋ ಥರ ಅನ್ನಿಸ್ತು ಅಂತಂದರೆ ನೆಕ್ಸ್ಟ್ ಡೇನೂ ಕೂಡ ಅದೇ ಒಂದು ಪೋರ್ಷನಲ್ಲಿ ಅಪ್ಲೈ ಮಾಡಿ. ಸೊ ನಿಮಗೆ ಯಾವುದೇ ಸ್ಕಿನ್ ಪ್ರಾಬ್ಲಮ್ ಅನ್ನಿಸ್ಲಿಲ್ಲ ಅಂತ ಅಂದರೆ ಅಲ್ಲೇ ನೀವು ಪ್ರಾಡಕ್ಟು ನಿಮಗೆ ಅಡ್ಜಸ್ಟ್ ಆಗುತ್ತೆ, ನೀವು ಟ್ರೈ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಹೀಗೆ ಒಂದು ಪ್ಯಾಚ್ ಟೆಸ್ಟ್ ಅಂತ ಅಂದರೆ ಈ ರೀತಿನಲ್ಲಿ ಇರುತ್ತೆ. ಪ್ಯಾಚ್ ಟೆಸ್ಟನ್ನು ನಮ್ಮ ಸ್ಕಿನ್ ಏನು ಪ್ರಾಬ್ಲಮ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ಪ್ಯಾಚ್ ಟೆಸ್ಟನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. Because ಈಗ ಸ್ಕಿನ್ ಟೈಪ್ ಅಂತ ಬಂದಾಗ ಫಾರ್ ಆಲ್ ಸ್ಕಿನ್ ಅಂತಲೂ ಇರುತ್ತೆ. ಫಾರ್ ಆಲ್ ಸ್ಕಿನ್ ಅಂತ ಇದ್ರೂ ಕೂಡ ಕೆಲವ್ರ ಸ್ಕಿನ್ನಿಗೆ ಕೆಲವು ಪ್ರಾಡಕ್ಟು ಅಡ್ಜಸ್ಟ್ ಆಗ್ತಾ ಇರಲ್ಲ. ಹಾಗಾಗಿ ಫಸ್ಟು ನೀವು ಯಾವುದೇ ಹೊಸದಾಗಿ ಒಂದು ಪ್ರಾಡಕ್ಟನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ರೀತಿ ಒಂದು ಪ್ಯಾಚ್ ಟೆಸ್ಟ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇರ್ತೀನಿ. ಸುಮ್ಮನೆ ಕೊನೆಗೆ ಆಮೇಲೆ ಓ ಅವ್ರು ಹೇಳಿದ್ರು, ಅವ್ರ ವಿಡಿಯೋನ ನೋಡಿ ತೊಗೊಂಡ್ವಿ, ನನ್ಗೆ ಅಡ್ಜಸ್ಟ್ ಆಗಲಿಲ್ಲ, ನನ್ನ ಫೇಸ್ ಎಲ್ಲ ತುಂಬ ಹಾಳಾಗ್ತಾ ಇದೆ ಅಂತ ಅಂದರೆ ಅದು ನಮಗೆ ಅರ್ಧಂಬರ್ಧ ತಿಳುವಳಿಕೆನ ತಗೊಂಡು ನಾವು ನಮ್ಮ ಸ್ಕಿನ್ನನ್ನು ಹಾಳು ಮಾಡ್ಕೊಂಡಂಗಾಗುತ್ತೆ. ನಾನು ಇದು ಎವ್ರಿ ರಿವ್ಯೂ ಮಾಡಬೇಕಾದ್ರೆ ವಿಡಿಯೋದಲ್ಲಿ ಹೇಳ್ತಲೇ ಇರ್ತೀನಿ, ಆದರೆ ತುಂಬ ಜನ ಅದನ್ನು ಇಗ್ನೋರ್ ಮಾಡಿಬಿಡ್ತಾರೆ, ಅದಕ್ಕಷ್ಟು ಇಂಪಾರ್ಟೆಂಟ್ ಕೊಡೋದಿಲ್ಲ. ಹಾಗಾಗಿ ನಾನು ಸಪ್ರೇಟಾಗೇ ಈ ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋದು ಯಾಕೆ ಮತ್ತು ಪ್ಯಾಚ್ ಟೆಸ್ಟ್ ಅಂತ ಅಂದರೆ ಏನು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೆಲ್ಪ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮಿಂದ ನಾನು ಕೇಳ್ಕೊಳ್ಳೋದು ಲೈಕ್ ಹಾಗೇನೆ share. Thank you for watching. Love you all. Take care. Bye bye.